ಬಾನದ ನುಡಿ ಮುದುಗೇನದ ನಡೆ.
ಕುಲೆ ಮದ್ಮೆ ಪನ್ಪಿ ಮನಮೂಲಿಗೆ. ಪುಟಿನ ನರಮಾನಿ ಸೈತಿ ಬೊಕ್ಕ ದಾನೆ ಆಪೆ? ಕೆಲವೇರ್ ಪನ್ಪೇರು ಸೊರ್ಗೋ ಪೋಪೇಂದ್, ಕೆಲವೇರ್ ಪನ್ಪೇರು ನರಕೋಗು ಪೋಪೇಂದ್. ರಡ್ಡು ಕಡೆಕ್ಲ ಪೋವರೆ ಸಾದಿದಾಂತಿನಾಯೆ ಕುಲೆ ಆದ್ ನಮಡಪ್ಪನೇ ಉಪ್ಪುವೆ. ಅಂಚಾಂಡ ಕುಲೆ ಪಂಡ ದಾದ? ಕಣ್ಣಿಗೆ ತೋಜಂದಿನ ಒಂಜಿ ದುಷ್ಟಶಕ್ತಿ ಪಣದು ನಮ್ಮ ಎರಿಯರ್ನ ನಂಬೊಲಿಗೆ. ಅವು ಎಂಚ ಉಂಡು ಏರೆಗ್ಲ ಪನರಾಪುಜಿ. ಬಾಯಿಗೆ ನೀರುದಾಂತೆ ಸೈತಂಡ ಕುಲೆ ಆಪುಂಡು, ಪ್ರೇತ ಆಪುಂಡು. ಅಪಪೋಲಿಡ್ ಸೈತಂಡ ಪಿಸ್ವಾಸಿ ಆಪುಂಡು. ಲಡೈಡ್ ಸೈತಂಡ ರಣ ಆಪುಂಡು. ಬ್ರಾಣೆ ಬಾಯಿಗೆ ನೀರುದಾಂತೆ ಸೈತಂಡ ಬೆರ್ಮರಕ್ಕಸೆ ಆಪುಂಡು. ಪ್ರಾಯೋಗು ಬೈದಿನ ಪೊಣ್ಣುಲು ಸೈತಂಡ ಜಕ್ಕಣಿ ಆಪುಂಡು. ಎಲ್ಯ ಜೋಕುಲು ಸೈತಂಡ ಕನ್ಯಾವು ಆಪುಂಡು. ಕೆಲವು ಸರ್ತಿ ಕುಲೆಕ್ಕುಲು ಭೂತದೊಟ್ಟುಗು ಸೇರೊಂದು ಉಪದ್ರ ಮಲ್ಪುವ. ಭೂತೊಲು ಪ್ರೇತೊಲೆನು ಪತೊಂದು ಅಕಲ್ಡ ಉಪದ್ರ ಕೊರ್ಪಾವ. ಕೆಲವು ಸರ್ತಿ ಕುಲೆಕ್ಕುಲು ರಾತ್ರೆ ಕನೊಟ್ಟು ಬತದು ಪಾತೆರುವ, ಮೇಯ್ ಪೂಜಿದು ಪೋಪ. ಮನದಾನಿ ಮೋಕೆಡು ಮೇಯ್ಟ್ ಪರಂಕು ದಿನ ಗಾಯ ಉಪ್ಪುಂಡುಗೆ. ಕುಲೆಕ್ಕುಲು ಉಪದ್ರ ಕೊರ್ರೆ ಬತ್ತ ಅಂದು ಗೊತ್ತಾಂಡ ಎರಿಯರು ದೊಡ್ಡು ದೊರತದು ಈಡು ಕಟ್ಟು ದೀಪೇರು. ಉನೇನು ಮಾತ ಪನೊಂದು ಪೋಂಡ ಏರ್ಲ ಪನ್ವೇರು ಒಂದು ಮೂಢನಂಬಿಕೆ, ಕುಲೆ ಪನ್ಪಿನ ಇಜ್ಜಿ. ಕುಲೆ ಉಂಡ ಇಜ್ಜ ಬೊಕ್ಕದ ಸಂಗತಿ. ಆಂಡ ತುಳುವೇರ್ನ ವಾವೊಂಜಿ ನಂಬುಲಿಗೆಲ್ಲ ಪೂರ ಸುಳ್ಳತ್ತು, ಅತ್ತಿಡ ಪೊಕ್ಕಡೆ ಪುಟುದಿನವತ್ತು. ಐತ ಪಿರವು ಒಂಜಿ ಮಾನಸಿಕ ಚಿಕಿತ್ಸೆದ ಗುಣ ಉಂಡು. ಆ ನಂಬೊಲಿಗೆಡು ಅಕಲೆಗ್ ದಾಲಾ ತೊಂದರೆ ಆತಜಿ. ಸೈತಿ ಬೊಕ್ಕ ಮಲ್ಪುನ ಬೊಜ್ಜಾವಡು, ಕಾಲೇ ಕೋಲಾವಡು, ಪಿಂಡ ದೀಪಿನಾವಡು, ವರ್ಷೊಗೊರ ಸೈತಿನ ಕಲೆಗ್ ಬಲಸುನ ಕಿರ್ಮಾವಡು, ಉಂದೆಟ್ಟು ಪೂರ ಒಂಜಿ ಸಮಾಧಾನ ತಿಕಿನೆಟ್ಟಾತ್ರನೆ ಅಕುಲು ಅವೆನು ನಂಬೊಂದು ಮಲ್ತೊಂದು ಬೈದೇರು. Professor Amrutha Someshwar, doctor Paltadi Ramakrishnachar, Bannanje Babu Amin, doctor Purushottama Bilimale ಮೊಕಲ್ನಂಚಿನ ವಿದ್ವಾಂಸೆರ್ ಈ ಕುಲೆತ್ತ ಇಸಯಲೇನು ದಿಂಜ ಮದಿತದು ಅಭಿಪ್ರಾಯಲೇನು ಕೊಡ್ತೇರು. ಇನಿ ಶಾಲೆ ಕಾಲೇಜಿಲೆಡು ಆಸ್ಪತ್ರೆಲೆಡು ತರೆ ಸಮಾಧಾಂತಿನ ಕಲೇನು ಸರಿ ಮಲ್ಪರೆ, ಮನಸ್ಸು ಸರಿದಾಂತಿನ ಕಲೇನು ಸಮಾಧಾನ ಮಲ್ಪರೆ, ಕೌನ್ಸಿಲಿಂಗ್ ಮಲ್ಪರೆ ಮನೋವೈದ್ಯರು ಉಪ್ಪುವೇರು. ಅಂಡ ಆನಿದ ಕಾಲೋಡು ವಾ ಮನೋವೈದ್ಯರು ದಾಂತೇನೆ ತುಳುವೇರ್ನ ಈ ನಂಬೊಲಿಗೆಲು ಸಂಪ್ರದಾಯಲು ಐಕ್ ಮರ್ದು ಕೊರುಂದಿತ್ತ ಪನ್ಪಿನ ಸತ್ಯ. ಸೈತಿನ ನರಮಾನಿ ನಮ್ಮೊಟ್ಟುಗು ಉಪ್ಪುವೇ ಪನ್ಪಿ ನಂಬೊಲಿಗೆ ಇನಿ ಕೊಡೆದವತ್. ನಾಗರಿಕತೆತ್ತ ಮೂಲೊಡ್ದೇ ಮೂಲು ಮಾತ್ರ ಅತ್ತು ಪ್ರಪಂಚದ ಬೆತೆ ಬೇತೆ ದೇಶೊಲೆಡು ನಡತೊಂದು ಬೈದಿನವು. ಅವೇನೇ ನಮ್ಮ ಕುಲೆ ಪಂಡ ಪ್ರೇತ ಪಂಡ. ಉಂದೆಟ್ಟು ನಂಕ್ ಸಮಾಧಾನ ತಿಕ್ಕುಣುಂದಾನಗ ದಾಯೆ ನಂಬರೆ ಬಲ್ಲಿ ಪನ್ಪಿನಲ ನಮ್ಮ ದುಂಬು ಇತ್ತಿನಂಚಿನ ಪ್ರಶ್ನೆ. ಆಫ್ರಿಕಾ, ಈಜಿಪ್ಟ್, ಗ್ರೀಸ್ ಇಂಚಿತ್ತಿನ ಲೋಕದ ನರಮಾನ್ಯ ಮೂಲದ ಸುರ್ಪ ತೆರೆದಿನ ದೇಶೊಲೆಡುಲ ಸಂಶೋಧನೆಡು ತೆರಿದು ಬೈದಿನ ಸಂಗತಿ ಪಂಡ ಮನುಷ್ಯೆ ಸೈತಿ ಬೊಕ್ಕ ಆಯನ ಜೂವ ಕರಿಂಡಲ ಆತ್ಮಶಕ್ತಿ ಮಾಯಕದ ರೂಪುಡುಪ್ಪುಂಡು.
ಆ ರೂಪೊಡೆ ಆಯೆ ಗಾಳಿ ನೀರು ಉನ್ಪು ತಿನ್ಪು ದೆತೊನುವೆ, ನಂಕ್ ತೋಜಂದೇನೆ ಗಾಳಿಡ್ ತಿರ್ಗೊಂದುಪ್ಪುವೆ, ನಮನ್ ಕಾತೊಂದು ಬೇತೊಂದು ಉಪ್ಪುವೆ ಪನ್ಪಿನವು. ಅಂಚ ಜನಪದ ನಂಬೊಲಿಗೆದ ಮೂಲ ಮಣ್ಣು ತುಳುನಾಡು ಅವು ದೆರ್ತು ತೋಜುಂಡು. ದೈವಾರಾಧನೆದ ಪೊರ್ತುಡು ಪ್ರೇತಾರಾಧನೆದ ಅಂಶೊಲುಲ್ಲ. ನಮ ಮಲ್ಪುನ ಬೊಜ್ಜ, ಉಲೈಲೆಪ್ಪುನು, ಪದ್ನಾಜೆಟ್ಟು ಸೇರಾವುನು, ಅಗೆಲು ಬಲಸುನು ಉಂದು ಮಾತ ಕುಲೆ ಆರಾಧನೆದ ಒಂಜೊಂಜಿ ರೂಪೊಲು. ಪರ್ಬ ಪರ್ವೊಲೆನ ಪೊರ್ತುಡಾವಡು, ದಿನನಿಚ್ಚದ ಪೊರ್ತುಡಾವಡು ಎಡ್ಡೆ ಕೈಪು ನುಪ್ಪು ಮಲ್ತುಂಡ ಮಿತ್ತಡಿ ದೀಪಿನ ಕ್ರಮ ಉಂಡು. ಎಡ್ಡೆ ಜಾತಿದ ಪೆಲಕೈ ಕುತ್ತುಂಡಲ ಸುರುತ್ತ ತುಂಡುನು ತಟ್ಟಿಡು ದೀಪಿನಿ, ಒಂತೆ ಪೊರ್ತುಡು ಬೊಕ್ಕ ನಮನೇ ಕಂತದು ತಿನ್ಪಿನಿ. ಅಷ್ಟೆಮಿದ ದುಮಿನಾನಿ ನೀಚಗ ದೀಪಿನಿ, ಆಟಿದ ಅಮಾಸೆದಾನಿ ಅಗೆಲು ಬಲಸುನಿ ಒಂದು ಮಾತ ಕುಲೆತ್ತ ನಂಬೊಲಿಗೆಲು. ಕುಲೆ ಮದಿಮೆ ಪಂಡದಾದ ಕುಲೆ ಆರಾಧನೆದ ಒಂಜಿ ರೂಪನೇ ಕುಲೆ ಮದ್ಮೆ. ಆಟಿ ತಿಂಗೊಲು ಕುಲೆ ಮದ್ಮೆದ ಗರ್ದುದ ತಿಂಗೊಲು. ಆಟಿನ ಸೈತಿನ ಕಲೆ ತಿಂಗೊಲುಂದು ಲೆಪ್ಪುನ್ಲಾ ಅಂಚಾದೆ. ಮದ್ಮೆ ಪನ್ಪಿನ ನರಮಾನ್ಯ ಬದುಕದ ಪಗೆಲು. ಮದ್ಮೆ ಆವಂದೆ ಎಲ್ಯ ಪ್ರಾಯೋಡು ಸೈತಿನ ಆಣಗ್ ಅತ್ತಿಡ ಪೊಣ್ಣಗ್ ಅಕಲ್ನ ಪ್ರಾಯ ದಿಂಜೊಂದು ಬನ್ನಗ ಮದ್ಮೆ ಮಲ್ಪುನ ಕಿರ್ಮನೆ ಕುಲೆ ಮದ್ಮೆ. ಉಂದು ನಮ್ಮ ನಿಚ್ಚದ ಮದ್ಮೆ ಆಯ್ಲೆಕನೆ ಆಪುಂಡು. ದುಂಬು ಉಂದೇನು ಕುಲೆ ಆರಾಧನೆ ಇತ್ತಿನ ಮಾತ ಕಡೆಟ್ಟಲ ಮಲ್ತೊಂದಿತ್ತೇರು. ಇತ್ತೆಲ ಅಪೂರ್ಪೊಡು ಆವೊಂದೇ ಉಂಡು. ಕುಲೆ ಮದ್ಮೆ ದಾಯ ಮಲ್ಪುವೇರು ಪಂಡ ಕುಟುಂಬದ ಸುಖೊಕ್ಕಾತ್ರ ಮಲ್ಪುವೇರು. ಸೈತಿನ ಕುಲು ಕುಲೆಕ್ಕುಲು ಮದ್ಮೆ ಬೋಡುಂದು ಕೇನುವ. ಎಂಚ ಕೇನುವ ಪಂಡ ಜೂವ ಇತ್ತಿನ ಕಲ್ನ ಮೇಯ್ತ ಮಿತ್ತು ಬತದು ಕೇನುವ. ಐಕ್ ಪೊದು ನಾಡೋಡು, ನಿಜ ಮದ್ಮೆದ ಲೆಕ್ಕನೇ ಬರಿಬಾಂದ್ರ ತುವೋಡು, ಜಾತಿ ಕಟ್ಟು ನೀತಿ ಕಟ್ಟು ತುವೋಡು. ತಮೆರಿ ತಮ್ಮಲೆ ಊರ ಗುರ್ಕಾರೆ ಪೋದು ನಿಗಂಟು ಮಲ್ಪುನು. ಆಣು ಪೊಣ್ಣಡ್ದು ರಡ್ಡು ವರ್ಷಾಂಡಲ ಮಲ್ಲೆ ಅದು ಪೋಡು ಪಂಡ ಜಾತಿದ ಉಲಾಯಿ ಕುಟುಂಬದ ಉಲಾಯಿ ಆ ಪ್ರಾಯೋಡು ಸೈದಿನ ಬಾಲೆ ಉಪ್ಪೋಡು. ಅವೇನು ನಿಗಂಟು ಮಲ್ತದು ಬದಿ ಕುರ್ದು ಮದ್ಮೆ ಮಲ್ಪುನಂಚಿನ ಕ್ರಮ. ಕುಲೆ ಮದ್ಮೆ ರಾತ್ರಿ ಆಪಿನಿ, ಎಚ್ಚಾದ ಅಮಾಸೆದಾನಿ ನಡಪುಂಡು. ಕೆಲವು ಕಡೆಟ್ಟು ಹೆಚ್ಚಾದ ಆಣನ ಕುಟುಂಬದ ಇಲ್ಲಡು ಮದ್ಮೆ ನಡತೊಂದಿತ್ತಂಡು. ಐಟಿಲ ಕಡೀರ್ದ ಪೊಣ್ಣಗಲ ಕಡೀರ್ದ ಆಣಗಲ ಮದ್ಮೆ ಮಲ್ಪರೆ ಬಲ್ಲಿ ಪನ್ಪಿನಂಚಿನ ನಂಬೊಲಿಗೆಲ ತುಳುವ ಬದುಕಡು ಉಂಡು. ಕುಲೆ ಮದ್ಮೆದ ಕ್ರಮದಾದ ಪಂಡ ಆಣನ ಇಲ್ಲಡೆ ರಾತ್ರೆ ದಿಬ್ಬಣ ಪೋದು ಅತ್ತಡ ಪೊಣ್ಣನ ಇಲ್ಲಡ್ಲ ಕುಲೆ ಮದ್ಮೆ ಆಪುಂಡು. ಆಣ ಕಡೆಡ್ದು ದಿಬ್ಬಣ ಪೋಪಿನಿಂದ ಅಂಡ ಒಂಜಿ ಪಾಲೆ ಪಿಂಗಾರ, ಸೀರೆ, ರವಕೆ, ಕರಿಯಣಿ, ಕಾರುಂಗಿಲ, ಕಾಜಿ ಉನೇನು ಪತೊಂದು ಪೋಡು. ಪೊಣ್ಣ ಕಡೆತ್ತಕಲು ಆಣ ತುತ್ತೈತ ಅಂಗಿ ಶಾಲು ಪೇಟ ತಯಾರು ಮಲ್ತು ದಿವೋಡು. ಆಣು ಕುಲೆ ಪೊಣ್ಣು ಕುಲೇನು ಮೂರ್ತ ಮಲ್ಪರೆ ಪಾಲೆದ ಮರತ್ತ ಅತ್ತಡ ಬೈತ್ತ ಅತ್ತಡ ಬಾರೆದ ಬಂಬೆದ ಮದ್ಮಯ ಮದ್ಮಲ್ನ ಒರು ಮಲ್ಪೋಡು. ಕೆಲವು ಕಡೆಟ್ಟು ಭೂತ ಸಂಪಿಕೆದ ಕೋಲುಡು ಅತ್ತಡ ಮಣೆಟ್ಟು ಪಲೈಡು ಆಣು ಪೊಣ್ಣನ ಚಿತ್ರ ಬುಡುಪಾವುನಲ ಉಂಡು. ಸೇಡಿದ ಪೊಡಿ ಅತ್ತಡ ಅರಿತ್ತ ಪೊಡಿಟ್ಟು ಪುದರ್ ಬರೆಪೇರು.
ದಿಬ್ಬಣದಕುಲು ಕೊನೈನ ತುತ್ತೈತೋನು ಪೊಣ್ಣ ರೂಪೋಗು, ಪೊಣ್ಣ ಇಲ್ಲದಕುಲು ದೀತಿನ ತುತ್ತೈತೋನು ಆಣ ರೂಪೋಗು ಸಿಂಗಾರ ಮಲ್ಪುವೇರು. ಐತ ಮಲ್ತದು ರಡ್ಡು ಕುರ್ಸುಗು ಬೊಲ್ದು ಕುಂಟು ಪಾಡ್ದು ಐಟು ದೀಪಿನಲಾ ಉಂಡು, ಅತ್ತಡ ಮಣೆತ್ತ ಮಿತ್ತು ದೀಪಿನಲಾ ಉಂಡು. ಸಂದಿನ ಕುಟುಮ ತಮ್ಮಲೆಲ್ಲು ಎರಿಯೆರು ಸೇರ್ದು ದಾರೆ ಮೈಪುವೇರು. ಕಂಚಿ ದೀದು ಪಣವು ದೀಪೇರು. ಜೀವ ಇತ್ತಿನ ಕಲೆಗೆ ಎಂಚ ಮದ್ಮೆ ಮಲ್ಪುಂಡ ಅಂಚೆನೆ ದಾರೆ ಆಪುಂಡು. ದಾರೆ ಆಯಿ ಬೊಕ್ಕ ಒಣಸಾಪುಂಡು. ಸೇರ್ದಿನ ಕಲೆಗೆ ಇರೆಪಾಡುಡ್ಡ ದುಂಬು ಮದ್ಮಯೆ ಮದ್ಮಲು ಕುಲೆಕ್ಕುಲೆಗ್ ಮಣೆತ್ತ ಎದುರುಡು ಇರೆಪಾಡ್ದು ಬಲಸುವೇರು. ನುಪ್ಪು ಬಲಸುದಾದು ಒಂಜಿ ಇರೆಡ್ದು ಕುಡೊಂಜೆಕ್ಕು ಚೀಪೆ ಪಾಡ್ದು ಮಡೆ ತಿನ್ಪಾವೇರು. ಒಣಸು ಆಯಿ ಬೊಕ್ಕ ಐತೋಡೆ ರಡ್ಡೆನ್ಲಾ ಪತೊಂದು ಆಣ ಇಲ್ಲಡೆ ಬರ್ಪೇರು. ಆಣ ಇಲ್ಲಡೆ ಮದ್ಮೆ ಆಪಿನಿಂದ ಅಂಡ ಪೊಣ್ಣನು ಮಾತ್ರ ಪತೊಂದು ಪೊಣ್ಣ ಇಲ್ಲಡೆ ಬರ್ಪೇರು. ನಾಲು ದಿನ ಒಂಜಿ ವಾರುಡ್ದು ಬೊಕ್ಕ ಆಣ ಕಡೆತ್ತಕುಲು ಬತದು ಪೊಣ್ಣು ಕುಲೇನು ಲೆತೊಂದು ಪೋದು ಇಲ್ಲು ಪೊಗ್ಗಾವೇರು. ದಾರೆದ ಮಣೆಟ್ಟು ಪೊಣ್ಣು ಕುಲೆತ್ತ ಸೀರೆದ ಕುಚ್ಚಿ ಆಣನ ವೇಷ್ಟಿದ ಕುಚ್ಚಿನ ಅರ್ಕಲ್ ಪಾಡ್ದು ದೀಪಿನ ಕಿರ್ಮ ಉಂಡು. ಆಣ ಇಲ್ಲಗ್ ಪೊಣ್ಣು ಬತ್ತಿನೇ ರಡ್ಡು ಬೊಂಬೆಲೇನು ಕುಂಟು ಗಿತ್ತದು ಕೋಣೆದ ಉಲಾಯಿ ದೀಪೇರು. ಆಣನ ಇಲ್ಲಡು ಪದ್ನಾಜಿಕ್ಕು ಸೇರಾವು ಕ್ರಮ ಎಂಚ ಉಂಡು ಪಂಡ ಅಮಾಸೆದಾನಿ ಪದ್ನಾಜಿ ಇರೆ ಅಗೆಲು ಬಲಸದು ಎದುರುಡು ರಡ್ಡು ಇರೆ ಬೇತೆನೆ ಪಾಡ್ದು ಪೂರ ಬಲಸುದಾಯಿ ಬೊಕ್ಕ ಇನಿಡ್ದು ಬೊಕ್ಕ ನಿಕುಲು ಎಂಕಲ್ನ ಎರಿಯರ್ ನೊಟ್ಟುಗು ಸೇರೋ ನೋಡು ಪಂಡದು ಪುಡಡ್ಡುವೇರು. ರಡ್ಡು ಇರೆನ್ಲ ಆ ಸಾಲಿಗೆ ಒಯ್ತದು ಸೇರಾವೇರು. ಅಡೆ ಕುಲೆ ಮದ್ಮೆದ ಕಿರ್ಮ ಮುಗಿಯುಂಡು. ಕುಲೆ ಮದ್ಮೆ ದುಂಬು ಆಣು ಪೊಣ್ಣನ ಇಲ್ಲಲೇಡು ನಡತೊಂದಿತ್ತಂಡು ಇತ್ತೆ ದೇವಸ್ಥಾನಲೇಡು ವೈದಿಕ ಕ್ರಮೊಟ್ಟುಲಾ ಮಲ್ಪುವೇರು. ಉಂದೆಕ್ ಮಲ್ಲ ಉದರ್ಮೆ ಪಂಡ ಬಾರ್ಕೂರುದ ಕೂಡ್ಲಿ ಜನಾರ್ದನ ದೇವಸ್ಥಾನೋಡು ಪ್ರತಿ ಅಮಾಸೆದಾನಿ ನಡಪುನ ಕುಲೆ ಮದ್ಮೆ. ಅವು ತುಳುನಾಡುದ ಮಾತ್ರತ್ ಬೆಂಗಳೂರು ಬೊಂಬಾಯಿ ಘಟ್ಟದ ಮಿತ್ತಿಡ್ದಲಾ ಜನಕುಲು ಬತದು ಕುಲೆ ಮದ್ಮೆ ಮಲ್ಪಾದು ಕುಟುಮೊಗು ಸುಖ ತಿಕ್ಕುಣು ಒಂದು ಪೋವೊಂದುಲ್ಲೇರು. ಮುಲ್ಪ ಮಾತ್ರ ರಡ್ಡು ಪ್ರೇತೊಲೆನು ತಾರಾಯಿಡು ನೆಲೆ ಮಲ್ತದು ತಿಲವಾಮ ದೀದು ಪಿಂಡ ಬುಡ್ದು ಶುದ್ಧ ಮಲ್ಪುವೇರು. ಬೊಕ್ಕ ಮದ್ಮಯ ಮದ್ಮಲೆನ ಸೀರೆ ಮದ್ಮಯನ ಜೋತ್ರ ಉಂದೇನು ಕೈ ಪಗತ್ತದು ತಾರಾಯಿದ ಮಿತ್ತಿತ್ತಿ ಪಿಂಗಾರ್ದ ಪಗತ್ತದು ಕರಿಯಣಿ ಕಾರುಂಗಿಲ ಕುಂಕುಮ ಮಂಜೋಲು ದೀದು ಮದ್ಮೆ ಆಪುಂಡು. ಮುಲ್ಪದ ಬುಕ್ಕೊಂಜಿ ವಿಶೇಷ ಪಂಡ ಒಂಜಿ ಕುಲೆಕ್ ಸರಿಯಾಯಿನ ಜೋಡಿ ಕುಲೆ ತಿಕ್ಕಂದೆ ಪೋಂಡ ಐಕ್ಲಾ ತರಬೆಚ್ಚ ಇಜ್ಜಿ. ತಾರೆದ ದೈಟ್ ಆಣು ಪೊಣ್ಣು ರಡ್ಡುಲಾ ಉಂಡುಂದು ನಂಬೊಲಿಗೆ. ಅಂಚಾದು ತಾರೆದ ದೈನು ಪೊಣ್ಣು ಪ್ರೇತ ಅತ್ತಡ ಆಣು ಪ್ರೇತ ಮಲ್ತದು ಮದ್ಮೆ ಮಲ್ಪುವೇರಿಗೆ. ಒರ್ಸೋಗು ನೂದೆಡ್ದುಲಾ ಎಚ್ಚ ಕುಲೆ ಮದ್ಮೆ ಮೂಲು ನಡಪುಂಡುಗೆ. ನಂಕೀನಿ ಬಂಜಿಗ್ ಮರ್ದಿಡ್ದು ಎಚ್ಚ ಮನಸದ ಸೀಕಿಗೆ ಮರ್ದು ಬೋಡಾತಂಡು. ಈ ಆಚರಣೆಲಿನ ಮೂಢನಂಬಿಕೆ ಪಣದು ದೆತೊನೊಂದೆ ಮನಸದ ಮೂಲಿಗೆ ಎಂದು ದೆತೊನೊಡು. ಒಂದು ಕುಲೆ ಮದ್ಮೆದ ಕ್ರಮ ತುಳುನಾಡದ ಒಂಜಿ ಶ್ರೀಮಂತ ಸಂಸ್ಕೃತಿ.
ಉಂದು ಗೇನದ ನಡೆ, ಉಂದು ಗೇನದ ನಡೆ.